ಈ ದಿನಕ್ಕೆ ನೇಮಕವಾದ ದೇವರ ವಾಕ್ಯ ಭಾಗವು ಆದಿಕಾಂಡ ಮೂವತ್ತೆರಡನೇ ಅಧ್ಯಾಯ ಮೂವತ್ತು ಮತ್ತು ಮೂವತ್ತೊಂದು ವಚನವನ್ನು ಓದಿಕೊಂಡು ಧ್ಯಾನಿಸೋಣ. ನಾನು ದೇವರನ್ನೇ ಪ್ರತ್ಯಕ್ಷವಾಗಿ ನೋಡಿದ್ದೇನಲ್ಲ, ಆದರೂ ನನ್ನ ಪ್ರಾಣ ಉಳಿದದೆ ಅಂದುಕೊಂಡು ಆ ಸ್ಥಳಕ್ಕೆ ಪೆನಿಯೇಲೆಂದು ಹೆಸರಿಟ್ಟನು. ಅವನು ಪೆನುವೇಲನ್ನು ದಾಟುತ್ತಿರುವಾಗ ಸೂರ್ಯೋದಯವಾಯಿತು. ಅವನು ತೊಡೆಯ ನಿಮಿತ್ತ ಕುಂಟಿಕೊಂಡು ನಡೆದನು. ದೇವರು ಈ ವಾಕ್ಯ ಭಾಗವನ್ನು ನಮ್ಮೆಲ್ಲರ ಆತ್ಮನ ಪ್ರಯೋಜನಕ್ಕಾಗಿ ಆಶೀರ್ವದಿಸಲಿ.
ತನ್ನ ನೂತನವಾದ ಕೃಪೆಯಿಂದ ನಮ್ಮನ್ನು ತುಂಬಿಸಿ ನೂತನ ವರ್ಷದಲ್ಲಿ ನಮ್ಮನ್ನು ತಂದು ನಿಲ್ಲಿಸಿರುವ ರಾಜಾಧಿರಾಜನು ಕರ್ತರ ಕರ್ತನೂ ಆಗಿರುವ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಈ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ದಿನದ ವಾಕ್ಯಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ದೇವರು ಆತ್ಮಿಕವಾಗಿಯೂ ಭೌತಿಕವಾಗಿಯೂ ಸಕಲ ವಿಧವಾದ ಆಶೀರ್ವಾದಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ನಿಮಗೆ ಅನುಗ್ರಹಿಸಿ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕಂತೆ ನಿಮ್ಮೆಲ್ಲರನ್ನೂ ಅಭಿವೃದ್ಧಿಪಡಿಸಲಿ. ಕರ್ತನಲ್ಲಿ ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಯಾಕೋಬನು ದೇವರನ್ನು ಮುಖಾಮುಖಿಯಾಗಿ ಕಂಡು ಆತನಿಂದ ಆಶೀರ್ವಾದವನ್ನು ಹೊಂದಿದವನಾಗಿ ತನ್ನ ತಂದೆಯ ಮನೆಗೆ ಹಿಂತಿರುಗಿ ಬರುವುದನ್ನು ಕಾಣುವವರಾಗಿದ್ದೇವೆ. ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಪ್ರಾಮುಖ್ಯವಾಗಿ ಎರಡು ಸಂಗತಿಗಳನ್ನು ಗಮನಿಸಬಹುದಾಗಿದೆ. ಮೊದಲನೇದಾಗಿ, ಯಾಕೋಬನು ಪೆನುವೇಲನ್ನು ದಾಟುತ್ತಿರುವಾಗ ಸೂರ್ಯೋದಯವಾಯಿತು ಎಂಬುದಾಗಿ. ಪ್ರಿಯರೇ, ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಯಾಕೋಬನು ತನ್ನ ತಂದೆಯ ಮನೆಯಿಂದ ಸೋದರ ಮಾವನಾದ ಲಾಬಾನನ ಮನೆಗೆ ಓಡಿ ಹೋಗುವಾಗ ಒಂದು ಸ್ಥಳಕ್ಕೆ ಬಂದಾಗ ಹೊತ್ತು ಮುಳುಗಿ ಕತ್ತಲಾಯಿತು ಎಂಬುದಾಗಿ ಓದುತ್ತೇವೆ. ಆದರೆ ಈ ದಿನ ಓದಿರುವಂಥ ವಾಕ್ಯಭಾಗ ಆದಿಕಾಂಡ ಮೂವತ್ತೆರಡನೇ ಅಧ್ಯಾಯ ಮೂವತ್ತನೇ ವಚನದಲ್ಲಿ ಗಮನಿಸುವಾಗ ಯಾಕೋಬನು ಪೆನುವೇಲನ್ನು ದಾಟುತ್ತಿರುವಾಗ ಸೂರ್ಯೋದಯವಾಯಿತು ಎಂಬುದಾಗಿ ಗಮನಿಸುತ್ತೇವೆ. ಅಂದರೆ ಅದುವರೆಗೂ ಸುಮಾರು ಇಪ್ಪತ್ತು ವರ್ಷ ಯಾಕೋಬನ ಜೀವಿತದಲ್ಲಿ ಬರೀ ಕತ್ತಲೇ ಆವರಿಸುವುದಕ್ಕೆ ಇದು ಸೂಚನೆಯಾಗಿದೆ. ಆದರೆ ಈಗ ಇಪ್ಪತ್ತು ವರ್ಷಗಳ ನಂತರ ಯಾಕೋಬನ ಜೀವಿತದಲ್ಲಿ ನೀತಿಯ ಸೂರ್ಯನಾಗಿರುವಂಥ ಯೇಸು ಕ್ರಿಸ್ತನು ಉದಯಿಸಿ ಅವನಿಗೆ ಬೆಳಕನ್ನು ಕೊಟ್ಟು ಅವನ ಜೀವಿತವನ್ನು ಬೆಳಗಿಸಿರುವುದನ್ನು, ಆಶೀರ್ವಾದಕ್ಕೆ ನಡೆಸಿರುವುದನ್ನು ಕಾಣುವವರಾಗಿದ್ದೇವೆ. ಇನ್ನು ಎರಡನೇದಾಗಿ, ಯಾಕೋಬನು ತನ್ನ ತೊಡೆಯ ಕೀಲಿನ ನಿಮಿತ್ತ ಕುಂಟಿಕೊಂಡು ನಡೆದನು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಅಂದರೆ ಯಾಕೋಬನ ನಡತೆ ಬದಲಾಯಿತು ಎಂಬುದಾಗಿ. ಪ್ರಿಯರೇ, ಯಾಕೋಬನ ಹಿಂದಿನ ಜೀವಿತ, ಅವನ ನಡತೆ ದೇವರ ಚಿತ್ತಾನುಸಾರವಾಗಿರಲಿಲ್ಲ. ಯಾಕೋಬನು ದೇವರ ಚಿತ್ತಕ್ಕೆ ವಿರುದ್ಧವಾಗಿ ತನ್ನ ಮನಸ್ಸಿಗೆ ಬಂದಂತೆ ನಡೆಯುವವನಾಗಿದ್ದನು. ಆದರೆ ಯಾವಾಗ ದೇವರನ್ನ ಮುಖಾಮುಖಿಯಾಗಿ ಸಂಧಿಸಿದನೋ ಆಗ ತನ್ನನ್ನು ದೇವರ ಚಿತ್ತಕ್ಕೆ ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟು ದೇವರ ನಿಯಂತ್ರಣದಲ್ಲಿ ನಡೆಯುವವನಾದನು. ಈಗ ಅವನು ಯಾಕೋಬನಲ್ಲ, ಈಗ ಅವನು ಇಸ್ರಾಯೇಲನು. ಇಸ್ರಾಯೇಲ್ ಅಂದರೆ ದೇವರ ಸಂಗಡ ಮನುಷ್ಯರ ಸಂಗಡ ಹೋರಾಡಿ ಗೆದ್ದವನು ಎಂಬುದಾಗಿ ನಮ್ಮೆಲ್ಲರಿಗೂ ಗೊತ್ತುಂಟು. ಆದರೆ ಈ ಹೆಸರಿಗೆ ಇನ್ನೊಂದು ಅರ್ಥವಿದೆ, ಅದೇನೆಂದರೆ ಕಪಟವಿಲ್ಲದವನು ಎಂಬುದಾಗಿ. ಅಂದರೆ ಯಾಕೋಬನು ಈಗ ಕಪಟವಿಲ್ಲದವನಾಗಿ, ಯಥಾರ್ಥನಾಗಿ, ದೇವರ ಮಗನಾಗಿ ದೇವರೊಂದಿಗೆ ಜೀವಿಸಲು ತನ್ನನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟನು. ಪ್ರಿಯರೇ, ದೇವರ ಮಹಾಕೃಪೆಯಿಂದ ಈ ಹೊಸ ವರ್ಷದಲ್ಲಿ ಪ್ರವೇಶಿಸಿರುವಂಥ ನಾವು ಕೂಡ ಯಾಕೋಬನಂತೆ ಹೊಸಬರಾಗಿ ನಡೆದುಕೊಳ್ಳುತ್ತಾ ದೇವರು ಮೆಚ್ಚುವಂಥ ರೀತಿಯಲ್ಲಿ ಹೊಸಬರಾಗಿ ಜೀವಿಸುವುದಕ್ಕಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸೋಣ. ನಮ್ಮ ಜೀವಿತದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಮತ್ತೆಂದೂ ಮರಳಿ ಬರುವುದಿಲ್ಲ. ಆದರೆ ದೇವರು ಈ ಹೊಸ ವರ್ಷದಲ್ಲಿ ನಾವು ಹೊಸಬರಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸಹವಾಸದಲ್ಲಿ ಜೀವಿಸುವುದಕ್ಕಾಗಿ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮತ್ತೊಮ್ಮೆ ಮುನ್ನೂರ ಅರವತ್ತೈದು ದಿನಗಳನ್ನು ನಮಗೆ ಬಹುಮಾನವಾಗಿ ಕೊಟ್ಟಿರುವನು. ಈ ಹೊಸ ವರ್ಷದಲ್ಲಿ ಹಳೆಯ ವರ್ಷದ ತಪ್ಪುಗಳನ್ನು ಮತ್ತೆ ಮರುಕಳಿಸದೆ, ಹಳೆಯ ಬಲಹೀನತೆಗಳನ್ನು ಮುಂದುವರೆಸದೆ, ಈ ಹೊಸ ವರ್ಷದಲ್ಲಿ ಹೊಸಬರಾಗಿ ನಡೆದುಕೊಳ್ಳುತ್ತಾ ಆತನ ಸನ್ನಿಧಿಯಲ್ಲಿ, ಆತನ ಸಹವಾಸದಲ್ಲಿ ಸಿಕ್ಕುವಂಥ ಎಲ್ಲ ಆತ್ಮಿಕ ಆಶೀರ್ವಾದಗಳನ್ನು ಹೊಂದಿಕೊಂಡು ಧನ್ಯರಾಗಿ ಬಾಳೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಈ ಸುಂದರವಾದಂಥ ಹೊಸ ದಿನಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ಮಹಾಕೃಪೆಯಿಂದ ಮತ್ತೊಂದು ಹೊಸ ವರ್ಷವನ್ನ ನಮ್ಮೆಲ್ಲರ ಬಾಳಿಗೆ ಅನುಗ್ರಹ ಮಾಡಿಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಹೌದು ಕರ್ತನೆ, ಇದು ನಮ್ಮ ಬಲದಿಂದಲ್ಲ, ನಮ್ಮ ಪರಾಕ್ರಮದಿಂದಲ್ಲ, ನಮ್ಮ ಪುಣ್ಯ ಕಾರ್ಯಗಳಿಂದಲ್ಲ, ನಮ್ಮ ಯೋಗ್ಯತೆಯಿಂದಲ್ಲ, ಕೇವಲ ನಿನ್ನ ಕೃಪೆಯಿಂದಲೇ. ನಿನ್ನ ಕೃಪೆಯಿಂದಲೇ ಈ ವರ್ಷದಲ್ಲಿಯೂ ಈ ದಿನದಲ್ಲಿಯೂ ಜೀವಿಸುವಂಥ ಕೃಪೆಯನ್ನು ಕೊಟ್ಟಿದ್ದೀ, ಅದಕ್ಕಾಗಿ ನಿನಗೆ ಸ್ತೋತ್ರ. ಈ ಹೊಸ ವರ್ಷದಲ್ಲಿ ಜೀವಿಸುವಂಥ ಅವಕಾಶವನ್ನು ಪಡೆದುಕೊಂಡಿರುವಂಥ ನಾವು ಯಾಕೋಬನ ಹಾಗೆ ನಮ್ಮ ಜೀವಿತ ಸಂಪೂರ್ಣವಾಗಿ ನಿನ್ನ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ನಿನ್ನ ನಿಯಂತ್ರಣದಲ್ಲಿ ನಡೆಯುವವರಾಗಿ ಹೊಸಬರಾಗಿ ಜೀವಿಸುವಂತೆ ಬೇಕಾದಂಥ ನೂತನ ಹೃದಯವನ್ನ, ನೂತನ ಸ್ವಭಾವವನ್ನ, ಜ್ಞಾನದ ಹೃದಯವನ್ನ ನಮ್ಮೆಲ್ಲರಿಗೂ ಅನುಗ್ರಹ ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಕರ್ತನೆ, ಈ ಹೊಸ ವರ್ಷದಲ್ಲಿ ನಿನಗೆ ಮಹಿಮೆ ಉಂಟಾಗುವಂಥ ರೀತಿಯಲ್ಲಿ, ಅನೇಕರಿಗೆ ಆಶೀರ್ವಾದ ಉಂಟಾಗುವಂಥ ರೀತಿಯಲ್ಲಿ ಈ ಲೋಕದಲ್ಲಿ ಬೆಳಕಾಗಿ ಜೀವಿಸುವಂಥ ಕೃಪೆಗೆ ನಮ್ಮೆಲ್ಲರನ್ನು ನಡೆಸು. ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರತಿಯೊಬ್ಬೊಬ್ಬರನ್ನ ಹೆಸರೆಸರಾಗಿ ಆಶೀರ್ವಾದ ಮಾಡು. ನಿನ್ನ ಮಕ್ಕಳ ಬಾಳಿನಲ್ಲಿ ಈ ಹೊಸ ವರ್ಷ ಅನೇಕ ಆಶೀರ್ವಾದಗಳನ್ನು ಹೊತ್ತು ತರಲಿ ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಹಳೆ ವರ್ಷದಲ್ಲಿ ಈಡೇರದಿರುವಂಥ ಆಸೆ ಆಕಾಂಕ್ಷೆಗಳು, ಕೈಗೂಡದಿರುವಂಥ ಕೆಲಸ ಕಾರ್ಯಗಳು ಈ ಹೊಸ ವರ್ಷದಲ್ಲಿ ನಿನ್ನ ಕೃಪೆಯಿಂದ ಈಡೇರ್ಲಿಕ್ಕಾಗುವಂತೆ, ಕೈಗೂಡ್ಲಿಕ್ಕಾಗುವಂತೆ ನಿನ್ನ ಕೃಪೆಯನ್ನು ಅನುಗ್ರಹ ಮಾಡು. ನಿಂತು ಹೋದಂಥ ಎಲ್ಲ ಆಶೀರ್ವಾದಗಳು ನಿನ್ನ ಕೃಪೆಯಿಂದ ನಿನ್ನ ಮಕ್ಕಳಿಗೆ ಒದಗಿ ಬರಲಿ ಎಂಬುದಾಗಿ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ಯಾವ ರೀತಿಯಾಗಿ ಯಾಕೋಬನ ಜೀವಿತದಲ್ಲಿ ಸೂರ್ಯೋದಯವಾಯಿತೋ ಹಾಗೆ ನೀತಿಯ ಸೂರ್ಯನಾಗಿರುವಂಥ ನೀನು ಈ ಹೊಸ ವರ್ಷದಲ್ಲಿ ನಿನ್ನ ಮಕ್ಕಳ ಜೀವಿತದಲ್ಲಿ ಉದಯಿಸಿ ಬೆಳಕನ್ನು ಅನುಗ್ರಹ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.